ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel friends. ಇವತ್ತು ನಾನು ಅವರೆಕಾಳಿಂದ ಒಂದು ಅದ್ಭುತ ರುಚಿ ಕೊಡುವಂಥ ಒಂದು ಒಳ್ಳೆ ರೆಸಿಪಿನ ನಾನು ಹೇಗೆ ಮಾಡೋದಂತ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ನೋಡಿ, ಇಲ್ಲಿ ಅದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದಂತ ನೋಡೋಣ. 1 kg ನಾನು ಇಲ್ಲಿ ಅವರೆಕಾಯಿನ ಸುಲಿದ್ಬಿಟ್ಟು ಕಾಳು ನೋಡಿ, ಇಲ್ಲಿ 1 kg ಅವರೆಕಾಯಿ ಇದೆ ಇದು ಕಾಳು ಆ್ಯಕ್ಚುಲಿ. ಇದರಿಂದ ಒಂದು ಒಳ್ಳೆ ರೆಸಿಪಿನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಟಿಫನ್ಗೂ ಬರುತ್ತೆ, ಹಾಗೆಯೇ ಊಟಕ್ಕೂ ಬರುತ್ತೆ, ಮುದ್ದೆಗೆ ಮತ್ತು ಅನ್ನಕ್ಕೆ ಎಲ್ಲದಕ್ಕೂ ಬರುತ್ತೆ. ಆ ಥರದ್ದೊಂದು ರೆಸಿಪಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ನೋಡಿ, ಒಂದು ಭಾಗ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಹೋಳೆ ಅಂತೀವಲ್ಲ ಅದು ತೆಂಗಿನಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಈಗ ನೋಡಿಲಿ, ಒಂದು 2 ಚಮಚ ಮಿಕ್ಸ್ ಸಾಂಬಾರು ಪೌಡ್ರ್ ಇದು, 1 ಚಮಚ ಖಾರದ ಪುಡಿ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಅಚ್ಚ ಧನಿಯಾ ಪುಡಿ ಬೇಕಾದರೂ ಹಾಕೋಬೋದು. ನೋಡಿ, ಟೊಮೆಟೊ ಒಂದು 3 ಟೊಮೆಟೊ ತೊಗೊಂಡಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ ಒಗ್ಗರಣೆಗೆ, ಬೆಳ್ಳುಳ್ಳಿ ಒಂದು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಈರುಳ್ಳಿ ನೋಡಿ ಒಂದು ರುಬ್ಕೊಳ್ಳೋದಕ್ಕೆ, ಮತ್ತೊಂದು ಒಗ್ಗರಣೆಗೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಎಲ್ಲ ಇದು ಕೊತ್ತಂಬರಿ ಸೊಪ್ಪು ಕೂಡ ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ. ಟೊಮೆಟೊ ನೋಡಿ, ಮೀಡಿಯಮ್ ದೊಡ್ಡದೊಂದು, ಮೀಡಿಯಮ್ದೊಂದು 2. ಈಗ ಕುಕ್ಕರಲ್ಲಿ ನೀರು ಇಡ್ತಾಯಿದ್ದೀನಿ. ಸ್ವಲ್ಪ ನೀರು ಇಟ್ಕೊಳ್ಳಿ, ಜಾಸ್ತಿ ಮಾಡಿಬಿಡಿ. ತೆಳ್ಳಗೂ ಆಗಬಾರ್ದು, ಗಟ್ಟಿಗೂ ಇರಬಾರ್ದು, ಆ ಥರ ಇರಬೇಕು. ಯಾಕಂದರೆ ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಬರುತ್ತೆ. ಹಾಗಾಗಿ ಜಾಸ್ತಿ ನೀರು ಹಾಕೊಳ್ಳೋಕೆ ಹೋಗ್ಬೇಡಿ. ಕುದಿ ಬಂದ ಮೇಲೆ ನೀರು ನೋಡಿ, ಅವರೆಕಾಳನ್ನ ಹಾಕ್ತಾಯಿದ್ದೀನಿ ಕುಕ್ಕರಲ್ಲಿ. ಒಂದು 2 ವಿಷಲ್ ಕೂಗಿಸ್ಕೋಬೇಕಾಗತ್ತೆ ಕುಕ್ಕರ್ನ. ಹಾಗಾಗಿ ಅವರೆಕಾಳನ್ನ ನಾನು ಬಿಸಿ ಕುದಿಸಿ ನೀರಿಗೆ ಹಾಕಿಬಿಟ್ಟು 2 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಈಗ ಅಲ್ಲಿ ಹಾಕಿದ್ದಾಯಿತು. ಲಿಡ್ ಕ್ಲೋಸ್ ಮಾಡಿಬಿಡೋಣ. ಇದನ್ನು ಇವಾಗ ಕೂಗಲಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ ನಿಜವಾಗ್ಲೂ. ರೊಟ್ಟಿಗೆ, ಚಪಾತಿಗೆ, ದೋಸೆಗೂ ಬರುತ್ತೆ, ಮತ್ತು ಅನ್ನಕ್ಕೂ ಬರುತ್ತೆ, ಮುದ್ದೆಗಂತೂ ಇನ್ನೂ ಚೆನ್ನಾಗಿರುತ್ತೆ ಇದು. ಆ ಥರದೊಂದು ರೆಸಿಪಿ ಮಾಡೋದನ್ನು ನಾನು ತೋರಿಸ್ತೀನಿ ನೋಡಿ. 2 ವಿಷಲ್ ಆಯಿತು. ಆದ ನಂತರ ನಾನು ತಣ್ಣಗಾದ ಮೇಲೆ ನೋಡಿ ಇದ್ರದ್ದು ಓಪನ್ ಮಾಡ್ತಾಯಿದ್ದೀನಿ ಮುಚ್ಚಳನ. ಕ್ಯಾಪ್ ಓಪನ್ ಮಾಡಿಬಿಟ್ಟು ನೋಡಿ ಈಗ ಬೆಂದಿದೆಯಾ ಅಂತ ನೋಡೋಣ. 2 ವಿಷಲ್ ಕೂಗಿಸಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಪರ್ಫೆಕ್ಟಾಗಿದೆ, ಕರೆಕ್ಟಾಗಿದೆ ನೋಡಿ, ಇದು ಬೆಂದಿದೆ ಚೆನ್ನಾಗಿ. ಈಗ ನೋಡಿ ರುಬ್ಕೊಳ್ಳೋಕ್ಕೆ ಏನೆಲ್ಲ ಅಂತ ತೋರಿಸ್ತೀನಿ ನೋಡಿ. ಇವಾಗ ತೆಂಗಿನಕಾಯಿ, ಸಾಂಬಾರು ಪುಡಿ, ಖಾರದ ಪುಡಿ, ಒಂದು ಈರುಳ್ಳಿ ಅಷ್ಟೇ ರುಬ್ಕೊಳ್ತಾ ಇದ್ದೀನಿ ಇದರಲ್ಲಿ ನಾನು. ಮಿಕ್ಕಿದ ಒಗ್ಗರಣೆಗೆ ರುಬ್ಬಿದ್ದಾಯಿತು ನೋಡಿ. ಈಗ ಒಗ್ಗರಣೆಗೆ ಇಲ್ಲೇನು ಇಟ್ಟಿದ್ದೀನೋ ಅದೆಲ್ಲನೂ ಒಗ್ಗರಣೆಗೆ ಹಾಕ್ಕೊಳ್ತೀನಿ ನಾನು. ನೋಡಿ, ರುಬ್ಕೊಂಡಿರೋದಾಗಿದೆ ನೋಡಿ. 3 ಟೊಮೆಟೊ ಏನು ಇಟ್ಟಿದ್ದೀನೋ ಅದಷ್ಟನ್ನು ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಒಗ್ಗರಣೆಗೆ, ಬೆಳ್ಳುಳ್ಳಿ ಒಗ್ಗರಣೆಗೆ, ಒಂದು ಈರುಳ್ಳಿ ಒಗ್ಗರಣೆಗೆ, ಮತ್ತು ಟೊಮೆಟೊ ಕೂಡ ಒಗ್ಗರಣೆಯಲ್ಲೇ ನಾನು ಮ್ಯಾಶ್ ಮಾಡ್ಕೊಳ್ತೀನಿ ಸ್ವಲ್ಪ ಒಗ್ಗರಣೆಯಲ್ಲಿ ಬೇಯಿಸಿಬಿಟ್ಟು. ಈಗ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಅದಕ್ಕೆ ಈಗ ಸ್ಟವ್ ಆನ್ ಮಾಡಿಬಿಟ್ಟು 1 ಚಮಚ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಬೇಕಾದರೆ ಇನ್ನೊಂದು ಅರ್ಧ ಚಮಚ ನೀವು ಜಾಸ್ತಿ ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಾಗುತ್ತೆ. ನಾನು 1 ಚಮಚ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಮಾಡ್ತಿಲ್ಲ, ಗೊತ್ತಲ್ಲ ಫ್ರೆಂಡ್ಸ್, ಇದು ಟಿಫನ್ನಿಗೂ ಬರಬೇಕು, ಊಟಕ್ಕೂ ಬರಬೇಕು, ಆ ಥರ ಒಂದು ರೆಸಿಪಿ ಮಾಡ್ತಿರೋದು ನಾನು ಇವಾಗ. ಹಾಗಾಗಿ ಸಾಸಿವೆ ಒಗ್ಗರಣೆಗೆ, ಆಯಿಲ್ ಆದಷ್ಟು ಕಡಿಮೆ ಯೂಸ್ ಮಾಡಿ, ಯಾಕಂದರೆ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಿದೆ. ಹಾಗಾಗಿ ನೋಡಿ, ಈಗ ಅದೇ ಒಗ್ಗರಣೆಗೆ ಫಸ್ಟು ಸಾಸಿವೆ ಹಾಕಿದ್ದೆ, ನಂತರ ಬೆಳ್ಳುಳ್ಳಿ, ಈಗ ಕರಿಬೇವಿನ ಸೊಪ್ಪು ಕೂಡ ಹಾಕಿದ್ದೀನಿ. ನೋಡಿ, ಇವಾಗ ಈರುಳ್ಳಿ ಒಂದು ಸಣ್ಣದು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗಾಗಿ ಒಗ್ಗರಣೆಗೆ ನಾನು ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿನ ಬ್ರೌನ್ ಕಲರ್ ಬರೋಷ್ಟು ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ. ನೋಡಿ, ಹೆಚ್ಚು ಹಾಕಿದ್ದಾಯಿತು. ಈಗ ಟೊಮೊಟೊನ ಅಷ್ಟರೊಳಗಡೆ ಟೊಮೊಟೊನ ಹೆಚ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಫ್ರೈ ಆಗಿದ್ದಾಗಿದೆ ಈರುಳ್ಳಿ. ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಬ್ರೌನ್ ಕಲರ್ ಬರೋಷ್ಟು ಫ್ರೈ ಆಗಿದೆ. ಈಗ ಹೆಚ್ಚಿರುವಂತಹ ಟೊಮೊಟೊನ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳೋಣ, ಮ್ಯಾಶ್ ಮಾಡ್ಕೋಬೇಕು ಸ್ವಲ್ಪ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಟೊಮೆಟೊನ ಒಗ್ಗರಣೆಗೆ ಹಾಕಿದ್ದಾಯಿತು. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿ ಒಂದು 30 ಸೆಕೆಂಡ್ಸ್ ನಾನು ಬೇಯಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ಉರಿನ. ಹೈಯಲ್ಲಿ ಇಡೋಕೆ ಹೋಗ್ಬಾರ್ದು, ಲೋ ಫ್ಲೇಮಲ್ಲೂ ಇಡೋಕೆ ಹೋಗ್ಬಾರ್ದು, ಮೀಡಿಯಮಲ್ಲೇ ಇಡಬೇಕು. ನೋಡಿ, ಒಂದು 30 ಸೆಕೆಂಡ್ಸ್ ನಾನು ಬೇಯಿಸಿದ್ದೀನಿ. ಈಗ ನೋಡಿ, ಸ್ವಲ್ಪ ಬೆಂದಿರುತ್ತೆ. ಇದಕ್ಕೆ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಅದಕ್ಕೆ ಸ್ವಲ್ಪ ಸ್ವಲ್ಪ ನಾವೀಗ ಸಾಲ್ಟ್ ಹಾಕ್ಕೊಳ್ಳೋಣ. ಯಾಕಂದರೆ ಟೊಮೊಟೊ ಸಾಫ್ಟ್ ಆಗಬೇಕು ಬೇಗ ಅಂದರೆ ಸ್ವಲ್ಪ ಉಪ್ಪು ಹಾಕಿದ್ರೇ ಸ್ವಲ್ಪ ಬೇಗನೆ ಮ್ಯಾಶ್ ಆಗುತ್ತೆ, ಟೊಮೆಟೊ ಸಾಫ್ಟಾಗಿ ಬೆಂದಿರುತ್ತೆ. ಹಾಗಾಗಿ ನೋಡಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಕ್ಬಿಟ್ಟು ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿ ಮತ್ತೆ ಒಂದು 30 ಸೆಕೆಂಡ್ಸ್ ನಾನು ಬೇಯಿಸ್ತಾ ಇದ್ದೀನಿ ಟೊಮೆಟೊನ. ನೋಡಿ, ಇವಾಗ 30 ಸೆಕೆಂಡ್ಸ್ ಆಗೈತೆ. ಇವಾಗ ಚೆನ್ನಾಗಿ ಬೆಂದಿದೆ ಟೊಮೆಟೊ, ಸಾಫ್ಟಾಗಿದೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಹಬೆ ಬರ್ತಿದೆ, ಹಾಗಾಗಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಈಗ ಚೆನ್ನಾಗಿ ಬೆಂದಿದೆ ಟೊಮೆಟೊ. ನೋಡಿ, ತುಂಬಾ ಸಾಫ್ಟಾಗಿ ಆಗಿದೆ. ಇಷ್ಟಾದರೆ ಸಾಕಾಗುತ್ತೆ. ಇದಕ್ಕೆ ಇವಾಗ ನಾವು ಬೇಯಿಸಿರುವಂತಹ ಕುಕ್ಕರಲ್ಲಿ ಏನು ಬೇಯಿಸ್ಕೊಂಡಿದ್ವೋ ಆ ಅವರೆಕಾಳನ್ನ ಹಾಕ್ಕೊಳ್ಳೋಣ. ಫಸ್ಟು ನೀರು ಜಾಸ್ತಿ ಹಾಕೋಕೆ ಹೋಗಬೇಡಿ. ನಾನು ಸ್ವಲ್ಪ ನೀರು ಹಾಕೋಬಿಟ್ಟು ಅವರೆಕಾಳನ್ನ ಬೇಯಿಸಿದ್ದೀನಿ. ಇದಕ್ಕೀಗ ನಾವು ರುಬ್ಬಿರುವಂತಹ ಖಾರ ಕೂಡ ಹಾಕ್ಕೊಳ್ಳೋಣ. ನೋಡ್ಕೊಂಡು ಹಾಕ್ಕೊಳ್ಳಿ. ನೀರು ಸಡನ್ ಅಂತ ಹಾಕಬಾರ್ದು, ತೆಳ್ಳಗಾಗ್ಬಿಡುತ್ತೆ, ಚೆನ್ನಾಗಾಗಲ್ಲ ಆವಾಗ. ಚಪಾತಿಗೆ, ರೊಟ್ಟಿಗೆ, ಅದಕ್ಕೆಲ್ಲ ಟಿಫನ್ಗೆಲ್ಲ ಬರಲ್ಲ ನೀರು ಜಾಸ್ತಿ ಹಾಕಿದ್ರೆ. ಸೊ ಜಾಸ್ತಿ ಹಾಕೋಕೆ ಹೋಗಬೇಡಿ ನೀರು. ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ ನಾನು, ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಇವಾಗ ಇನ್ನು ಸ್ವಲ್ಪ ಬೇಕಾಗುತ್ತೆ ನೀರು, ಫುಲ್ ತಿಕ್ಕಾಗುತ್ತೆ ಇದು ಕುದಿಸಿ ಆರಿಸಿದ ನಂತರ. ಹಾಗಾಗಿ ಸ್ವಲ್ಪ ಮತ್ತೆ ಮಿಕ್ಸಿ ಜಾರ್ ತೊಳೆದು ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಈ ಹದಕ್ಕೆ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಆಗುತ್ತೆ ನೋಡಿ ಇದು. ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಫಸ್ಟ್ ಸ್ವಲ್ಪ ಟೊಮೊಟೊಗೆ ಹಾಕಿದ್ದೆ ನಾನು, ಇವಾಗ ಕಲ್ಲುಪ್ಪು ಹಾಕ್ತಾಯಿದ್ದೀನಿ ನಾನು. ನೋಡಿ ಹಾಕ್ಕೊಳ್ಳಿ ಉಪ್ಪು ಎಷ್ಟು ಬೇಕು ಅಂದ್ಬಿಟ್ಟು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಕುದಿಸ್ಬೇಕಾಗುತ್ತೆ. ಮುಚ್ಚಿಟ್ಟಿದ್ದೀನಿ ನೋಡಿ, ಕುದಿ ಬರೋವರೆಗೂ ಅಷ್ಟೇ ಮುಚ್ಚಿದ್ದೆ ನಾನು. ಈಗ ಕುದಿ ಬಂದ ನಂತರ ಉಪ್ಪು ಬಿಡುತ್ತೆ ಅಂದ್ಬಿಟ್ಟು ಪ್ಲೇಟ್ ತೆಗ್ದಿದ್ದೀನಿ ನೋಡಿ, ಕುದೀತಾ ಇದೆ. ಒಂದು 3 ಮಿನಿಟ್ಸ್ ಕುದಿಸ್ಕೊಂಡ್ರೆ ಸಾಕು. ಖಾರ ಹಾಕಿ ಆ ನಂತರ 3 ಮಿನಿಟ್ಸ್ ಕುದಿಸ್ಕೊಂಡ್ರೆ ಸಾಕು. ಖಾರ ಅಂದರೆ ಅದೇ ಮಸಾಲೆ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ ನಾನು.
ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಒಳ್ಳೆ ಫ್ಲೇವರ್ ಬರ್ತಿದೆ, ಗಮ್ಮಂತಿದೆ, ನಿಜವಾಗ್ಲೂ ತಿನ್ಬೇಕು ಅನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ನೋಡಿ, ನೋಡಿದ್ರಲ್ಲ, ಈ ಹದಕ್ಕಿದೆ ಇವಾಗ. ಇದು ಚೆನ್ನಾಗಿ ಕುದ್ದ ನಂತರ ಆರಿದ ಮೇಲೆ ಇನ್ನೂ ಥಿಕ್ನೆಸ್ ಬರುತ್ತೆ. ಹಾಗಾಗಿ ನೋಡಿ ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ನೋಡೋಣ ಯಾವ ಹದಕ್ಕಿದೆ ಅಂತ. ನೋಡಿ ಈ ಥರ ಇದೆ. ಸ್ಟವ್ ಆಫ್ ಮಾಡಿದ್ದೀನಿ ಈಗ ಅಷ್ಟೇ, ಇನ್ನೂ ತಣ್ಣಗಾಗಿಲ್ಲ. ತಣ್ಣಗಾದ ನಂತರ ಇನ್ನೂ ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಕರೆಕ್ಟ್ ಟಿಫಿನ್ಗೆ ಊಟಕ್ಕೆ ಎರಡಕ್ಕೂ ಬರುತ್ತೆ. ಖಂಡಿತ ತುಂಬಾ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. 10 10 ನಿಮಿಷದಲ್ಲಿ ಮಾಡ್ಬೋದು ನೋಡಿ ಈ ರೆಸಿಪಿನ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for watching.